ನೋಡ್ರಿ, ಇಂಥವ್ರು ಇರ್ಬೇಕು, ಒಂದ್ 100 ಮಂದಿ ಇರ್ಬೇಕು ಜಗತ್ತಿ ಉದ್ದಾರೆ.
ಸಹಜ ಹೇಳ್ತಾರ ಇವ್ರು.
ಮುಗಲು ಕಡದ ಮೈ ಮ್ಯಾಗ ಬಿದ್ದಂಗೈತೆ ಹೆಣ್ಮಗಳಿಗೆ. ಖರೆ ಮಾತು ಕೊಟ್ಟಳ ಗಂಡಗೆ ಹ್ಯಾ ಮಾಡೋದು?
ಗುರುವ ಬಂದೆನು ನಾನಿನ್ನ ತನಕ, ಕಳಲೋಗಲು ಎನ್ನ ಸಿರಿ ತನಕ. ಗುರುವ ಬಂದೆನು ನಾನಿನ್ನ ತನಕ, ಕಳಲೋಗಲು ಎನ್ನ ಸಿರಿ ತನಕ. ಸತ್ಯ ಸಂಗ ಕೋಲ ಕರಿತಕ, ಗುರುನಾಥ ಸಂಗ ಬ್ಯಾಡಯನಗ ಪಾತುಕ. ಗುರುನಾಥ ಸಂಗ ಬ್ಯಾಡಯನಗ ಪಾತುಕ. ಗುರುವ ಬಂದೆನು ನಾನಿನ ತನಕ, ಕಳಲೋಗಲಿಯನ ಸಿರು ತನಕ. ಸತ್ಯ ಸಂಗ ಕೋಡ ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಗುರುನಾಥ ಸಂಗ ಬ್ಯಾಡ ನನಗ ಪಾಲ್ತುಕ. ಗುರುವ ಬಂದೆನು ನಾನಿನ ತನಕ, ಕಳಲೋಗಲು ಎನ್ನ ಗುರು ತನಕ. ಗುರುವ ಬಂದೆನು ನಾನಿನ ತನಕ, ಕಳಲೋಗಲು ಎನ್ನ ಗುರು ತನಕ. ಸತ್ಯ ಸಂಗ ಕೋಲ ಕರಿತಾಗ, ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಶಿಂಗಣಪುರ ಮಹಾರಾಷ್ಟ್ರ ಚೊಕ್ಕ, ಮಾಯನನ ಪೂರ್ವ ದಿಕ್ಕ. ಶಿಂಗಣಪುರ ಮಹಾರಾಷ್ಟ್ರ ತಳಕ, ಮಾಯನದ ಪೂರ್ವ ದಿಕ್ಕ. ಹಾಲಗಾಡಿ ಬರ್ತವ ಇಲ್ಲ ಲೆಕ್ಕ, ಭಕ್ತರು ಬೌದ್ಧ ಹುಡುಗಿ ಮಾಡ್ಯಾರೋ ಅಭಿಷೇಕ.
ದಾರು ಬೌಲ ಹುಡುಗಿಗೆ ಮಾಡ್ಯಾರೋ ಅವಶ್ಯಕ. ಗುರುವನೇನು ನಾನಿನ ತನಕ ಕಳದೋಗನು ಎನ ಗುರು ತನಕ. ಗುರುವನೇನು ನಾನಿನ ತನಕ ಕಳದೋಗನು ಎನ ಗುರು ತನಕ. ಸತ್ಯ ಸಂಗ ತನಕ ಗುರುನಾಥ ಸಂಗಗಾಲಯನಗ ಬಾಪುಗ. ಗುರುನಾಥ ಸಂಗಗಾಲಯನಗ ಬಾಪುಗ. ಜವಗೌಡಗ ಸಾಕಟ್ಟ ರೊಕ್ಕ, ಬೆಳ್ಳಿ ಬಂಗಾರ ಏರ್ತಿದ್ದ ಒಗ್ಗ. ಜಮಗೌಡಗ ಸಾಕಟ್ಟ ರೊಕ್ಕ, ಬೆಳ್ಳಿ ಬಂಗಾರ ಏರ್ತಿದ್ದ ಒಗ್ಗ. ಮಕ್ಕಳೆಲ್ಲ ಸತಿಪತಿ ಮಾಡಿದಕ್ಕ. ದೇವ ಮಗ ಆಗಿ ಬಂದೋ ಮರುತಕ. ಮಾದೇವ ಮಗ ಆಗಿ ಬಂದೋ ಮರುತಕ. ಗುರುವನೇನು ನಾನಿನ ತನಕ. ಗುರುವನೇನು ನಾನಿನ ತನಕ. ಸತ್ಸಂಗ ಕೋಲ ಕರಿತನಕ. ಸಂಗವಾಲಯದಗ ಪಾಲ್ತುಕ. ಓ ಸಂಗವಾಲಯದಗ ಪಾಲ್ತುಕ. ಹೊಲ್ಲ ಬಿಡಗಿ ಜತ್ತ ತಾಲೂಕ 21 ಧರ್ಮರು ಮಾಡ್ತಿರ್ ಕಾಯಕ. ಹೊಲ್ಲ ಬಿಡಗಿ ಜತ್ತ ತಾಲೂಕ ಸತ್ಯ ಧರ್ಮರು ಮಾಡ್ತಿರ್ ಕಾಯಕ.
ಬಂಧುಗಳೇ, ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ ಅಮಸಿದ್ಧ ಮುತ್ಯನ ಮೂಲ ಬಿರದದಿದು.
ಹೌದಪ್ಪ. ಹೌದು.
ಹೌದಿಲ್ಲ?
ಹೌದು.
ಇಡೀ ಸಿದ್ಧಟಿಗೆಲ್ಲ ಈ ಮೂರೇ ಮಾತಿನಾಗ ಅಡಕಾಗ್ಯದ.
ಅಡಕಯ್ಯರಿಪ್ಪ.
ಮಾಳಿಂಗರಾಯ ಬೀರದೇವರ ಮುತ್ತನ ಸಿದ್ಧಟಿಗೆ ಹೇಳ್ಬೇಕಂದ್ರ 3-3 ತಿಂಗಳ ಸರಿಯಂಗಿಲ್ಲ.
ಹೌದು.
ಅಮಸಿದ್ಧ ಮುತ್ತನ ಸಿದ್ಧಟಿಗೆ ಕೂತ್ ಹೇಳ್ಬೇಕಂದ್ರ 3-3 ತಿಂಗಳ ಸರಿಯಂಗಿಲ್ಲ.
ಹೌದು.
ರಾಮಾಯಣ ಹೇಳ್ಬೇಕಂದ್ರ 6-6 ತಿಂಗಳ ಸರಿಯಂಗಿಲ್ಲ. ಮಹಾಭಾರತ ಹೇಳ್ಬೇಕಂದ್ರ 6-6 ತಿಂಗಳ ಸರಿಯಂಗಿಲ್ಲ.
ಹೌದು.
ಒಂದೇ ಮಾತಿಗಾಗಿ ಮಹಾಭಾರತ ಆಗ್ಯದ.
ಹಾಗ್ಯದ್ರಪ್ಪ.
ಹೆಂಗ?
ಹೆಂಗ?
ಅಂದಾಕ ಬೇಟ ಅಂದಾಜ ಅಂತೇಳಿ ಒಂದೇ ಮಾತ ದ್ರೌಪದಿ ಅತಿತ್ತಲ್ಲ ಮಹಾಭಾರತ ಆಗತ್ತಿತ್ತಲ್ಲ.
ಹಾ. ಹೌದು.
ರಾಮಾಯಣ ಹೇಳ್ಕೊತ ಕೂತ್ರ 6 ತಿಂಗಳು ಹೋತದ ಖರೆ, ಒಂದೇ ನಿಮಿಷದಾಗ ಮುಗಿಸ್ಬೇಕು. ಹೆಂಗ?
ಹೆಂಗ?
ಮೂರೇ ಮಾತನಾಗೆ ದಶರಥನ ಕಂದ ರಾವಣಗ ಕೊಂದ ಸೀತಾನ ತಂದ, ಮುಗಿತ್ ರಾಮಾಯಣ.
ಹೆಂಗ್ರಪ್ಪ? ಮುಗೀತು. ಹೌದು.
ಮುಗಿತಿಲ್ರಿ?
ಹಾ.
ಅದರಂತೆ ಅರಕೇರಿ ಅರಮನಿ, ಬೆವ್ರಿಗೆ ಗುರುಮನಿ, ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ ಇದೇ ಮೂರೇ ಮಾತಿನಾಗ 1700 ಸಿದ್ಧಟಿಗೆ
ಹಾ.
ಅಡಕಾಗ್ಯಾವ. 1700 ಸಿದ್ಧಟಿಗೆ ಇದೇ ಮೂರೇ ಮಾತಿನೊಳಗೆ ಅಡಕಾಗ್ಯದ ಬಂಧುಗಳೇ.
ಹೌದು.
ಭೂಮಿ ತಲೆ ಮ್ಯಾಗ ಒಬ್ಬ ಹೆಣ್ಮಗಳಾಗಿ ಹೋದಳು ಅನಲಾದೇವಿ. ಅನಲಾದೇವಿ ಅಂತೇಳಿ ಅವಳ ಹೆಸರ ಅನುಲಾದೇವಿ.
ಹೌದು.
ಅಕ್ಕಿ ಎಂಥ ಧರ್ಮದಕ್ಕಿ?
ಶಾಂತಾಕ್ರಿಪ್ಪ.
ಪತಿವ್ರತ ಧರ್ಮ ಇತ್ತಕ್ಕಿನಲ್ಲಿ.
ಹೌದು.
ನನ್ನ ಪಾಲಿಗೆ ಏನದ? ಧರ್ಮ.
ಧರ್ಮ.
ಹೌದಿಲ್ಲ?
ಹೌದು.
ಪತಿವ್ರತ ಧರ್ಮದಿಂದ ನಡೆಂತ ಹೆಣ್ಮಗಳಕ್ಕಿ.
ಹೌದು.
ಗಂಡನ ಹೆಸರು ಹೆಳವಂಕ ಮುನಿ.
ಹೌದು.
ಕೈಕಾಲ ಮಂಡ, ಕುಷ್ಠ ರೋಗ, ಕೈ ಬಳ್ಳಿನ ಹಿಂಗ ರಗತ ಕಿವ ರಗತ ಸೋರ್ಬೇಕು ಅಟ್ಟ ಕುಷ್ಠ ರೋಗ ರೀ.
ಹೌದು.
ಮುಟ್ಟದ್ರ ಮೈ ನಾರಬೇಕು ಅಟ್ಟು ಹೊಲಸ.
ಹಾ ಹಾ.
ಅಂತ ಕುಷ್ಠ ರೋಗಿ ಗಂಡನ ಸಂಗಟ ಸಂಸಾರ ಮಾಡ್ತಿಳು ಪತಿವ್ರತ ಹೆಣ್ಮಗಳು ಅನುಲಾದೇವಿ.
ಹೌದು. ಹಾ.
ಅನಲಾದೇವಿ ತ್ರಿಪುರ ಸುಂದರಿ ಇದ್ದಳು.
ಹೌದು.
ನೋಡಿದ್ರ ಮನಸ್ಸು ಹೋಗ್ಬೇಕು ಯಾರ್ದನೋ ಅಟ್ಟು ರೂಪ ಚೆಲುವಕ್ಕೆ ಖರೆ.
ಹಾ.
ಅಕ್ಕಿನ ಧರ್ಮ ಏನಿತ್ತು? ನನ್ನ ಗಂಡಗ ಬಿಟ್ಟು ಅನ್ಯ ಪುರುಷರೆಲ್ಲ ನನ್ನ ಅಣತಮ್ರ ತಿಳಿದಕ್ಕಿದ್ದಳು.
ಹೌದು, ಅಂತ ಧರ್ಮ ಇತ್ತರಪ್ಪ ಆಕಿನಂತಲ್ಲಿ.
ಅಡಿವಿ ಅರಣ್ಯದಾಗ ಹಿಂದಕ್ಕ ರೋಗಿಗಳ ಕುಷ್ಠ ರೋಗ ಯಾರಿಗ್ಯಾರ ಇತ್ತಂದ್ರ ಊರು ಹೊರಗಿಡ್ತಿದ್ರು, ಗೊತ್ತದ ನಿಮಗೆಲ್ಲ.
ಹಾ. ಹಾ.
ಒಂದು ಗುಡಿಸಲದಾಗ ಊರ ಹೊರಗ ಅನಲಾದೇವಿ ಗಂಡಗ ಒಯ್ದಿಟ್ಟಿರು.
ಹೌದು.
ಗಂಡ ಊರ ಹೊರಗದಾನಂದ್ರ ಗಂಡ ಇದ್ದಲ್ಲಿ ನಾನು ಇರ್ಬೇಕಂತೇಳಿ ಪತಿವ್ರತ ಹೆಣ್ಮಗಳು ಅದೇ ಗುಡಿಸಲದಾಗ ಗಂಡನ ಸಂಗಟ ಸಂಸಾರ ಮಾಡ್ತಿಳು.
ಹೌದು.
ಒಂದು ದಿನ ಏನಾಗ್ಯದ್ರಿ, ಅನಲಾದೇವಿ ಈ ಮನೆಯಾಗ ತನ್ನ ಗುಡಿಸಲದಾಗಿಲ್ಲ.
ಹಾ.
ಒಬ್ಬಕ್ಕಿ ವೇಷಿ ಹೆಣ್ಮಗಳು, ಕೆಟ್ಟ ಸುಮಾರು ಹೆಂಗಸದು.
ಏನಾಗ್ಯದ? ಹೌದು.
ಅಂತ ವೇಷಿ ಹೆಣ್ಮಗಳು.
ಹಾ.
ಅಕ್ಕಿ ಚಲುವಿಕೆ ಇದ್ದಳು. ಅಕ್ಕಿನೂ ಇವನು ಗುಂಪದ ಕುತ್ತಿದ ಕುಳ್ಯಾ ಗಂಡ ಕೈಕಾಲ ಕುಷ್ಠರೋಗ, ಆ ಗುಂಪದ ಮುಂದಿಂದ ಹೈದು ಹೊಂಟಳಕ್ಕಿ.
ಹೌದು.
ಆ ಹೆಣ್ಮಗಳು ಅಲ್ಲಿದ ಹೈದು ಹೊಂಟಾಳ.
ಹಾ.
ಅಕ್ಕಿಗೆ ನೋಡ್ದ ನೋಡ್ರಿ ಇವ ಹೆಳವಂಕ ಮುನಿ.
ಹಾ.
ಮನಸ್ಸೋಯ್ತು ಅಕ್ಕಿನ ಮ್ಯಾಗ.
ಹೌದು.
ಮನಸ್ಸೋಯ್ತು, ಭಾವ ಬದಲಾದಂಗಾಯ್ತು.
ಹಾ.
ಈ ಜೀವ ಇರಟ್ಟಿಗೆ ಒಮ್ಮೆ ಕಿರ್ಲಿ ಅಕ್ಕಿನ ಮಂಚಕ್ಕೆ ಹೋಗಿ ಕೂಡಿಬೇಕಂದ.
ಹಾ ಹಾ.
ಖರೆ ಇವರೇ ಮಂಡಗೈಯ ಮಂಡಗಾಲ ಹೋಗ್ಬೇಕಂದ್ರೆ ಇವನಿಗೆ ತ್ರಾಣಿ ಇಲ್ಲ, ಹ್ಯಾಂಗ ಮಾಡದ್ರಿ?
ಹೆಂಗ್ ಮಾಡಿದ್ರಿ?
ಹ್ಯಾಡ್ತಿ ಬಂದಳು ಅಕ್ಕಿ ಹಾಗಲು, ಹ್ಯಾಡ್ತಿ ಬಂದಳು ನೋಡ್ರಿ.
ಹಾ.
ಅನಲಾದೇವಿ ಬಂದು ಗಂಡಗೆ ನೀರು ಕೊಡ್ತಾಳ, ಉಳ್ಳಗ್ ಕೊಡ್ತಾಳ, ಒಟ್ಟ ಉಣಲಾದೇವ.
ಆಳಗೆ ಏನತ್ತನ್ರಿಪ್ಪ?
ಅವಾಗ ಅನಲಾದೇವಿ ಹೇಳ್ತಾಳ, ಯಾಕ್ರಿ ಯಾರು ಏನಾರ ಅಂದಾರೇನೋ, ನಾ ಇಲ್ಲದ ಸಮಯದಾಗ ಯಾರೇ ನಿಮ್ಮ ಮನ್ಸಿಗೆ ಪೆಟ್ಟಾಗಂಗ ಬೈದಾರೇನೋ?
ಹಾ. ಹಾ.
ಯಾರು ಯಾರು ಅಂದಿಲ್ಲ.
ಹೌದು.
ಯಾಕೆ ಉಣಲಾಗಿರಿ? ನಾ ಯಾರು ಬೇಡತ್ತ ಬೇಡದು ಕೊಡ್ತಾ ನಂಗೆ ಕೈ ಮುಟ್ಟಂದವ.
ಹೌದು.
ಗಂಡ ಹೇಳುದು ಕೇಳಂತದ ನಿನ್ನಲ್ಲಿ ಪತಿವ್ರತ ಧರ್ಮ ಇತ್ತಂದ್ರ ಗಂಡ ಏನ್ ಹೇಳ್ತಾನ ಅದು ಕೇಳುತ್ತೆ ಅಂತಂದ್ರ ಕೈ ಮುಟ್ಟು. ಮುಂದೆ ಹಿಂದೆ ವಿಚಾರ ಮಾಡ್ಲಿಲ್ಲ, ಕೈ ಮುಟ್ಟದಳಕ್ಕಿ.
ಹೌದು.
ಅನಲಾದೇವಿ ಕೈ ಮುಟ್ಟದಳು. ಏನ್ ಬೇಕು ಹೇಳ್ರಿ. ಅವಾಗ ಅಂದ ಅವ ಹೇಳ್ತಾನ, ನೀ ಇಲ್ಲದ ಸಮಯದಾಗ ಈ ಗುಂಪಾದ ಮುಂದಿಂದ ಒಬ್ಬ ಹೆಣ್ಮಗಳ ಹೈದು ಹೋಗ್ಯಾಳ, ನೋಡ್ಲಿಕ್ಕೆ ಬಹಳ ಚೆಲುವದಾಳ, ಯಾರದಾರು ಗೊತ್ತಿಲ್ಲ, ಅಕ್ಕಿಗೆ ನೀ ತಪಾಸ ತೆಗಿ, ಅಕ್ಕಿನ ಮಂಚಕ್ಕೆ ಒಂದ್ ರಾತ್ರಿ ಒಯ್ದು ನನಗೆ ಬಿಡು ಕೂಡಿಸು, ಅಕ್ಕಿಗೆ ಯಾನ್ ಹೇಳತ್ ಹೇಳು ಒಪ್ಪಸಂದಳು ಅಂದವ.
ಹಾ. ಹೌದು. ಹೌದು.
ನೋಡ್ರಿ, ಮಗುನ ಕಡ್ದ ಮೈ ಮ್ಯಾಗ ಬಿದ್ದಂಗೈತ್ರಿ.
ಇದೇನು ದೊಡ್ಡ ಮಾತದ ಅಂತ.
ತನ್ನ ಗಂಡಗ ಮತ್ತವ್ರ ಬಲ್ಲಿ ಯಾರು ಬಿಡ್ತಾರ?
ಹಾ.
ನೀವೇನ್ ಹೇಳಿದ್ರಿ?
ಇದ್ಯಾನು ಬಹಳ ದೊಡ್ಡ ಮಾತು.
ನೋಡ್ರಿ, ಇಂಥವ್ರು ಇರ್ಬೇಕು, ಒಂದ್ 100 ಮಂದಿ ಇರ್ಬೇಕು ಜಗತ್ತಿ ಉದ್ದಾರೆ.
ಹಾ, ಸಹಜ ಹೇಳ್ತಾರೆ ಇವರು.
ಮುಗುಲು ಕಡದ ಮೈ ಮ್ಯಾಗ ಬಿದ್ದಂಗೈತಿ ಹೆಣ್ಮಗಳಿಗೆ.
ಹಾ.
ಖರೆ ಮಾತು ಕೊಟ್ಟಾಳ ಗಂಡಗೆ, ಹ್ಯಾ ಮಾಡೋದು? ಅಕ್ಕಿಗೆ ಹುಡುಕಾಡ್ಬೇಕಲ್ಲ.
ಹಾ. ಹೌದು.
ಅಕ್ಕಿನ ಸೋದ ಹಚ್ಚದಳ ಅಕ್ಕಿ.
ಹಾ.
ನನ್ನ ಗುಂಪದ ಮುಂದಿಂದ ಇಕ್ಕಿನೇ ಹೋಗ್ಯಾಳ ಅಂತೇಳಿ ಗೊತ್ತ ಹಿಡಿದಳು.
ಹೌದು.
ಪತಿವ್ರತ ಧರ್ಮದ ಪ್ರಭಾವ ಇತ್ತಕ್ಕಿನಲ್ಲಿ.
ಇತ್ರಿಪ್ಪ.
ನಸ್ಕಿನ ಟೈಮಿಗೆ ಹೋಗಿ ಅಕ್ಕಿಂದು ರಾಜವಾಡಿ ಇದ್ದಂಗ್ರಿ. ವೇಷಿ ಹೆಣ್ಮಗಳು ದಿನ ಒಬ್ಬರು ಕೂಡ್ತಿಳು, ಅಟ್ಟು ಸುಮಾರು ಹೆಣ್ಮಗಳಿದ್ದಳಕ್ಕಿ.
ಹೌದು.
ಅಕ್ಕಿನ ರಾಜವಾಡಿ ಇದ್ದಂಗ ಮನಿ, ಅಕ್ಕಿನ ಮನಿ ಮುಂದೆ ಹೋಗಿ ನಸ್ಕಿನ 4 ಗಂಟೆಗೆ ಅಂಗಳ ಕಸ ಹೊಡೆದು ನೀರಿನ ಸಡ ಹೊಡೆದು ರಂಗೋಲಿ ಹಾಕಿ ಬರ್ತಿಳ ಅಕ್ಕಿನ ಮನಿ ಮುಂದೆ ಅನಲಾದೇವಿ.
ಹೌದು ಹೌದು.
ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು. ಅಕ್ಕಿ ತಿಳ್ಕೊಂಡ್ಳು, ನಾರೇ ವೇಷಿ ಇದ್ದ ಸುಮಾರಿದ್ದ, ನನ್ನಂತ ಸುಮಾರಕ್ಕಿ ಮನಿ ಮುಂದ ರಂಗೋಲಿ ಹಾಕಿ ನಸ್ಕಿನ ಟೈಮಿದಾಗ ಹೋಗಕ್ಕಿ ಹೆಣ್ಮಕ್ಳು ಯಾವಕ್ಕಿದ್ದಿರ್ಬೇಕು,
ಹೌದು. ಯಾರಿದ್ರಾಯ್ತು?
ಕಣ್ಣಾಗಿ ಎಣ್ಣೆ ಹಾಕೊಂಡು ನೋಡ್ಬೇಕಂದಳ ಅಕ್ಕಿ.
ಹಾ.
ಏನು
ಕಣ್ಣಾಗ ಎಣ್ಣೆ ಹಾಕೋ ನೋಡ್ಬೇಕು.
ನೋಡ್ಬೇಕು.
ಹೌದು.
ಒಂದಿನ ಏನ್ ಮಾಡಿದಳು, ಕುತ್ತಲಿಕ್ಕಿ ಯಾವಕ್ಕಿ ಬರ್ತಾಳೆ ನೋಡ್ಬೇಕಂತೇಳಿ.
ಹಾ.
ಈಕಿ ಹೋದ್ಲು. ಹೋಗಿ ಅಂಗಳ ಕಸ ಹೊಡೆದು ನೀರಿನ ಸಡ ಹೊಡೆದು ಹೆಂಡಿಲಿ ಎಲ್ಲ ಆಗಟ್ಟು ಎಲ್ಲ ಹೆಂಡಿ ಬಳದಳು. ಹೆಂಡಿ ಬಳದು ಇನ್ನು ರಂಗೋಲಿ ತಗೊಂಡು ಹಾಕತ್ತಿದಳು. ಹೋಗಿ ಕೈ ಹಿಡಿತಳಕ್ಕಿ.
ಹೌದು.
ಯವ್ವಾ ನೋಡ್ರಿ ಹೆಂಗ ಹೇಳ್ತಾಳ, ನಿನ್ನಂತ ಮುತ್ತೈದಿ ಪತಿವ್ರತ ಹೆಣ್ಮಗಳು ನನ್ನಂತ ಸೂಳಿ ಮನೆಗೆ ಬರಬಾರ್ದವ್ವ, ಬರಬಾರ್ದು.
ಹೌದು.
ಅವಾಗ ಆಕೆ ತಳ ಇದ್ರಾಗ ನಂದು ಒಂದು ಸ್ವಾರ್ಥದ ತಂಗಿ, ಏನದ ಹೇಳು, ನಾ ಏನು ಬೇಡತ್ತ ಬೇಡೋದು ನೀ ಮಾತ ಪಾಲಿಸ್ತೇನಂಗ ಕೈ ಮುಟ್ಟು.
ಹೌದು. ಹಾ. ವಚನ ಕೊಡು.
ಅವಾಗ ವಚನ ಕೊಟ್ಟಳು, ಏನ್ ಹೇಳ್ತ ಹೇಳು. ಅವಾಗ ಹೇಳ್ತಾಳಕ್ಕಿ, ನಾ ಗುಂಪಾದಾಗ ಇಲ್ಲದ ಸಮಯದಾಗ ಒಮ್ಮ ನನ್ನ ಗಂಡ ಕುಷ್ಠರೋಗಿಯನ್ನ ಕೊಳೆಯಾನ, ಗುಂಪಾದಾಗ ಕುತ್ತಾಗ ನೀ ಹೈದು ಹೋಗಿದೆ ಅಂತ ನಿನ್ನ ಮ್ಯಾಗ ನನ್ನ ಗಂಡನ ದೃಷ್ಟಿ ಬಿದ್ದದ, ನಿನ್ನ ಮ್ಯಾಗ ಮನಸ್ಸಾಗ್ಯದ, ಒಂದ್ ರಾತ್ರಿ ನನ್ನ ಗಂಡಗ ಕರ್ಕೋ ನಿನ್ನ ಮನ್ಸಕ್ಕ.
ಏನತ್ತ? ಹೌದು. ಹೌದು.
ಅವಾಗಂದಳು, ಇದೇನು ಬಹಳ ದೊಡ್ಡ ಮಾತದ, ಇಲ್ಲಿ ಹೇಳತ್ತದ ಇದೇನು ಬಹಳ ದೊಡ್ಡ ಮಾತದ,
ಆಕಿ ಹೇಳ್ತಾಳ. ಎಲ್ಲಿ ಅದ ನೋಡು ದಗದ. ನೀವು ಹೇಳೋ ಮಾತಿಲ್ರಿಯಪ್ಪ.
ಇವತ್ತು ರಾತ್ರಿನೇ ತಗೊಂಡು ಬಾ ಅಂದಳಕ್ಕಿ.
ಹಾ.
ಎಷ್ಟೋ ಮಂದಿ ಸಂಘ ಮಾಡಿದ ನಿನ್ನ ಗಂಡಗ ಒಬ್ಬನಿಗೆ ಕೂಡಿದ್ರೆ ಏನಾಗುತ್ತದ, ತಗೊಂಡ ಬಾ. ಕರ್ಮ ಮಾಡದಕ್ಕಿದ್ದಳಕ್ಕಿ.
ಹೌದು.
ಅಕ್ಕಿ ಏನಿದ್ದಳು? ಕರ್ಮ ಮಾಡದಕ್ಕಿ.
ಹೌದು.
ಈಕಿ ಪತಿವ್ರತದ ಧರ್ಮದ ಪ್ರಭಾವ ಇತ್ತು.
ಹೌದು.
ಅಕ್ಕಿ ಒಪ್ಪಿಸಿದಳು, ತನ್ನ ಗುಂಪಾಕ ಬಂದಳು. ಗಂಡಗ ವಯ್ಯದ ಹ್ಯಾಂಗ ಇನ್ನ
ಹೆಂಗ?
ಗಂಡರಿ ಕುಳಿ ಅದಾನ, ಮಾರಾಗಿ ಅದಾನ, ಬುಟ್ಟ್ಯಾಗ ಗಂಡಗೆ ಇಟ್ಟಳು.
ಹಾ. ಹಾ.
ಗಂಡನ ಎರಡು ಕಾಲ ಬುಟ್ಟ್ಯಾಗ ಹಿಡಸಾಲದು, ಆ ಅಂಚಿ ಯಾನ ಬುಟ್ಟಿ ಹಂಚಿರ್ತ ಅಂಚಿ ಮ್ಯಾಗಿಂದ ಎರಡು ಕಾಲ ಜ್ಯೋತಿ ಬಿಟ್ಟಳು.
ಹಾ.
ಶಿಂಬಿ ಮಾಡಿ ತಲೆ ಮ್ಯಾಗ ತಗೊಂಡಳು ಪತಿವ್ರತ ಹೆಣ್ಮಗಳು. ಶಿಂಬಿ ಮಾಡಿ ತಲೆ ಮ್ಯಾಗ ಬುಟ್ಟಿ ತಗೊಂಡಳು ಪತಿವ್ರತ ಹೆಣ್ಮಗಳು. ಗಂಡಗೆ ತಗೊಂಡು ವೇಷ ಮನೆಗೆ ಹೊಂಟಾಳ.
ಹಾ, ಏನಾಗ್ತದ್ರಪ್ಪ ದಾರ್ಯಾಗ?
ದಾರ್ಯಾಗ ಒಂದು ದೊಡ್ಡ ಗಿಡ ರೀ, ತೊಗಲು ಬಗಲಿ ನೋಡ್ರಿಲ್ಲ, ಹ್ಯಾಂಗ ಕಾಲ ತಿಡಕ್ ಹೊಡೆದು ತಲಿ ತೆಳಗ ಮಾಡ್ತಾವ ಹಂಗ ಮಾಂಡವ್ಯ ಋಷಿ ಕಾಲ ತಿಡಕ ಹೊಡೆದು ತಲಿ ತೆಳಗ ಮಾಡಿ ತಪ ಕೂತ ಜ್ಯೋತಿ ಬಿದ್ದಿದ್ದ.
ಹಾ. ಆಗ ಏನಾಗ್ತದ್ರಪ್ಪ?
ಎನಕ್ಕೆ ಜಾಗಿಗೆ ಮಾಂಡವ್ಯ ಋಷಿ ಅಂದಾರ, ಎನಕ್ಕೆ ಜಾಗಿಗೆ ಶಾಂಡಿಲ್ಯ ಋಷಿ ಅಂತೇಳಿ ಕರೆದಾರ.
ಹಾ.
ಹೌದಿಲ್ರಿ?
ಹಾ.
ಜ್ಯೋತಿ ತೆಳಗ ಕಾಲ ಕತ್ತರ ಕಾಲ ಹಾಕ್ಯಾನ, ತೆಳಗ ತಲಿ ಬಿಟ್ಟನ, ತಪ ಮಾಡಗತ್ತನ. ಬುಟ್ಟ್ಯಾಗ ತಗೊಂಡು ಹೋಗುವಾಗ ಯಾನ ಕಾಲ ಹೊರಗೆ ಬಿದ್ದು ಅವನ ತಲೆಗೆ ಕಾಲ ಬಡಿತು.
ಹೌದು. ಆಗ ಏನಾಗ್ತನ್ರಿಪ್ಪ?
ಋಷಿ ಸಿಟ್ಟಿಗೆ ಬಂದ. ಋಷಿ ಆಡಿದ ಮಾತು ಹುಷಿ ಹೋಗಲ್ಲ.
ಹೌದು.
ನನಗೆ ಯಾವನ ಕಾಲ ನನ್ನ ನಾ ತಪ ಮಾಡುವಾಗ ನನ್ನ ತಲೆಗೆ ಬಡದಾಗ ಅವನ ಶರೀರ ನಾಳೆ ಸೂರ್ಯ ಹೊಂಡ್ರದಾಗ ಸಾವಿರ ತುಕಡಿ ಆಗಲೇ ತಿಳಿ ಶ್ರಾಪ ಕೊಟ್ಟ.
ಹಾ ಹಾ.
ಈಕಿ ಪತಿವೃತ್ತ ಹೆಣ್ಮಗಳಿದ್ದಳು, ಧರ್ಮ ಪತಿವ್ರತ ಧರ್ಮ ಇದ್ದಿಕ್ಕಿನಲ್ಲಿ ಬುಟ್ಟಿ ತೆಳಗೆ ಇಳಿಸದಳಕ್ಕಿ.
ಹೌದು.
ಯಾಕ ನಾಳೆ ಸೂರ್ಯ ಹೊಂಟ್ರ ಗಂಡ ಸೈತಾನ, ನನ್ನ ಬಲಿ ಮುತ್ತೈತನ ಪತಿವ್ರತ ಧರ್ಮ ಇತ್ತಂದ್ರ ನಾಳೆ ಸೂರ್ಯನೇ ಹೊಂಡ ಬರತ್ರಿ.
ಹಾ.
ಸೂರ್ಯ ಗಾಣಿ ಹಾಕಿದಳು.
ಹಾ.
3 ದಿನ ಸೂರ್ಯ ಹೊಂಡಲಿಲ್ಲ. 3 ದಿನ ಜಗತ್ತೇ ಅಲ್ಲೋಳ ಕಲ್ಲೋಳ ನಡೀತು.
ಹೌದು.
ಬ್ರಹ್ಮ ವಿಷ್ಣು ಮಹಾದೇವಗ ಚಿಂತೆ ಇತ್ತು, ಜಗತ್ತೇ ಹ್ಯಾಂಗ ನಡೆಸೋದು. ಅವಾಗ 3 ಮಂದಿ ವಿಚಾರ ಮಾಡಿ ಅಕ್ಕಿನ ಬಲಿ ಬಂದರು. ತಾಯಿ, ಸೂರ್ಯಾಗ ಆಣಿ ಹಾಕಿದಿ ನಿನ್ನ ಪತಿವ್ರತ ಧರ್ಮದ ಪ್ರಭಾವದಿಂದ, ಅದು ಆಣಿ ಹಿಂದ ತಗೋ, ಸೂರ್ಯ ಹೊಂಡಲಿ.
ಹಾ.
ಸೂರ್ಯ ಹೊಂಟಂದ್ರ ನನ್ನ ಗಂಡ ಸಹಿತ ನಾ ಏನು ಮಾಡ್ಲಿ ಅಂದಳಕ್ಕಿ.
ಹಾ.
ನಿನ್ನ ಗಂಡಗೆ ಹೊಳ್ಳಿ ಎಬ್ಸೋದು ನಂಬಲಿ, ನಮಗೆ ಬಿಡುವುದಂದ್ರು. ಅವಾಗ ಆಣಿ ಹಿಂದ ತೊಂಡಳು. ಇಲ್ಲಿ 3 ಗಳಿಗೆ ಐತ್ರಿ ಇವ್ರು ಇಕ್ಕಿಂದು ಆ ಬ್ರಹ್ಮ ವಿಷ್ಣು ಮಹಾದೇವನ ಮಾತಿನೊಳಗೆ ಇಲ್ಲಿ 3 ಗಳಿಗೆ ಐತು.
ಹೌದು.
3 ದಿನ ಸೂರ್ಯ ತರಬೇಡ, ಇದು 3 ಗಳಿಗೆ ಹೋಯ್ತು. ಸೂರ್ಯ ಹೊಂಟ, ಗಂಡನ ಬುಟ್ಟ್ಯಾಗ 1000 ತುಕಡಿಯಾಗಿ ಬಿತ್ತು. ಹೂವಿನ ಮಳಿ ಸುರಿಸಿದ್ರು, ಬುಟ್ಟೆಂದೆ ಸುಶೀರ್ಭೂತಾಗಿ ಎದ್ದು ಮಾರೋಗ ನಿವಾರಣಾಗಿ ಎದ್ದು ಹೆಳವಂಕ ಮುನಿ ನಿತ್ತ.
ಹೌದು.
ಬಂಧುಗಳೇ, ಅನಲಾದೇವಿಯ ಪತಿವ್ರತ ಧರ್ಮದಿಂದ 3 ದಿನ 3 ಗಳಿಗೆ ಸೂರ್ಯ ತರುವುದಕ್ಕಾಗಿ ಜಗತ್ತಿನಾಗ 3.5 ಮುಹೂರ್ತ ಅಕ್ಕಿನಿಂದ ಹುಟ್ಟ್ಯದ ಬಂಧುಗಳೇ, ಇದು ಧರ್ಮ.
ಹೌದು ಹೌದು.
ಈಗ ಒಂದು ಮನಿ ಕಟ್ಟುತ್ತೀರಿ, ಒಂದು ಗುಡಿದು ಕಳಸಾರೋಣ ಪೂಜೆ ಮಾಡ್ತೀರಿ, 3.5 ಮುಹೂರ್ತ ನೋಡ್ತೀರಿ, ನೋಡ್ತೀರಿ ಇಲ್ಲ?
ಹೌದು.
3.5 ಮುಹೂರ್ತ ಹುಟ್ಟುವುದೇ ಅನಲಾದೇವಿಯಿಂದ ಧರ್ಮದ ಪ್ರಭಾವ. ಜಗತ್ತಿದಾಗ ಧರ್ಮ ದೊಡ್ಡದದ.
ಹಾ.
ಧರ್ಮದಿಂದ ನಡೆದ ಜಗತ್ತಿದಾಗ ಅನಲಾದೇವಿ ಮುಕ್ತಿ ಹೋಗ್ಯಾಳ.
ಹೌದು.
ನಾ ಇವತ್ತೆಟ್ಟು ಮಾತು ಧರ್ಮದ ಮಾತಾಡಿದ ಪ್ರತಿಯೊಬ್ಬರಿಗೆ ಮುಕ್ತಿಗೆ ಮುಡಿಸಿದ.
ಹೌದು.
ಕರ್ಮದಿಂದ ಮುಕ್ತಿಗೆ ಯಾರ್ಯಾರು ಮುಟ್ಟ್ಯಾರ ಮುಂದಿನ ಸಂಧಿಗೆ ಹೊರಗೆ ಬರಬೇಕು. ಗಂಟಿ ಕರೆ ಆಗ್ತದ, ಗಂಟಿ ಕರೆ ಆಗ್ತದ ಇದು.
ಹೌದು. ಹೌದು.
ಅದಕ್ಕೆ ಇವತ್ತ ಆ ನನ್ನ ತಂದೆನಾದಂಥ ಪರಮೇಶ್ವರ ಮತ್ತೆ ಯಾರಿಗೆ ಬಲ ಕೊಡ್ತಾನ ಅವನಿಗೆ ಬಿಟ್ಟು ಕೊಟ್ಟದ ವಿಷಯ ಅದು. ಹೌದಿಲ್ರಿ?
ಹೌದು ಹೌದು.
ಯಾವ ರೀತಿಯಿಂದ ಗುರುನಾಥನ ಸೇವಾ ಮಾಡೋದದ?
ಹೊನ್ನದುರಗಿ ಜಪ್ತ ತಾಲೂಕ ಸತ್ಯ ಧರ್ಮರು ಮಾಡ್ತೀರಿ ಕಾಯಕ. ಬುಳೋಗಿ ಜಗಡಿ ಮಾಡಿಕೊಂಡನ ಚಳಿಕ ಬಿಳಿಯಣಸಿದ್ದ ಮಗನಿಗೆ ತೋರ್ಸಬ್ಯಾಡು ನಿನ್ನ ಮುಖ. ಬಿಳಿಯಣಸಿದ್ದ ಮಗನಿಗೆ ತೋರ್ಸಬ್ಯಾಡು ನಿನ್ನ ಮುಖ. ಗುರುವ ಬಂದನ ನಾನಿನ ತನಕ ಅಳಲೋಗಲೆವನ ಸಿರಿ ತನಕ. ಗುರುವ ಬಂದನ ನಾನಿನ ತನಕ ಅಳಲೋಗಲೆವನ ಸಿರಿ ತನಕ. ಕಷ್ಟ ಸಂಗ ಕಡಿ ತನಕ ಓ ಮಾತಾ ಸಂಗವಾಡ ಎನಗ ಪಾಲ್ತುಕ. ಓ ಮಾತಾ ಸಂಗವಾಡ ಎನಗ ಪಾಲ್ತುಕ. ತಾಯಿ ತಂದೆಗೆ ಆಯನ ಮೂಕ ಗುರುವಿನಲ್ಲಿ ಆಯನ ಏಕ. ತಾಯಿ ತಂದೆಗೆ ಆಯನ ಮೂಕ ಗುರುವಿನಲ್ಲಿ ಆಯನ ಏಕ. ಭಕ್ತಿ ಮಗನ 12 ವರ್ಷ ತನಕ ಗುರುವಿಗಾಗಿ ತ್ರಾಸ ಕೊಟ್ಟ ತನ್ನ ಜೀವಕ. ಗುರುವಿಗಾಗಿ ತ್ರಾಸ ಕೊಟ್ಟ ತನ್ನ ಜೀವಕ. ಗುರುವ ಮನೆನು ನಾನಿನ್ನ ತನಕ ತಳಲೋಗಲುವನ ಗುರು ತನಕ. ಗುರುವ ಮನೆನು ನಾನಿನ್ನ ತನಕ ತಳಲೋಗಲುವನ ಗುರು ತನಕ. ಸತ್ಯ ಸಂಗ ಗೋರ ಗಡಿ ತನಕ. ಗುರುನಾಥ ಸಂಗವಾಡು ಎನಗ ಪಾಲ್ತುಕ. ಗುರುನಾಥ ಸಂಗವಾಡು ಎನಗ ಪಾಲ್ತುಕ. ಹಗಲ ಇರಳ ತೊಳಲ ಪಾದುಕ, ಗುರು ನೋಡನ ಶಿಷ್ಯನ ಕೌತುಕ. ಹಗಲ ಇರಳಲು ತೊಳೆದು ಪಾದುಕ, ಗುರು ನೋಡನ ಶಿಷ್ಯನ ಕೌತುಕ. ಎದ್ದ ಬಂದ ಗುರು ಅಲ್ಲಿ ತನಕ ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ. ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ. ಗುರುವ ಮನನ ನಾನಿನ್ನ ತನಕ ತಳಲೋಗಲುವನ ಗುರು ತನಕ. ಗುರುವ ಮನನ ನಾನಿನ್ನ ತನಕ ತಳಲೋಗಲುವನ ಗುರು ತನಕ. ಸತ್ಯ ಸಂಗ ಗೋರ ಗಡಿ ತನಕ. ಗುರುನಾಥ ಸಂಗವಾಡು ಎನಗ ಪಾಲ್ತುಕ. ಗುರುನಾಥ ಸಂಗವಾಡು ಎನಗ ಪಾಲ್ತುಕ. ತೆಗೆದ ಒಗೆದ ಅಜ್ಞಾನಂದುಕ, ಜನನ ಮರಣ ಕಳಲಾನ ದುಃಖ. ತೆಗೆದ ಒಗೆದ ಅಜ್ಞಾನಂದುಕ, ಜನನ ಮರಣ ಕಳಲಾನ ದುಃಖ. ಚೈತ್ರ ಏಕಾದಶಿಗೆ ಇಟ್ಟು ಲೆಕ್ಕ, ಮುಳ್ಳಸ ಸುತ್ತಿ ತೋರ್ಷಾನ ತನ್ನ ಬೆಳಕ. ಮುಳ್ಳಸ ಸುತ್ತಿ ತೋರ್ಷಾನ ತನ್ನ ಬೆಳಕ. ಗುರುವನ ನಾನಿನ್ನ ಕಳಲೋಗಲುವನ ಗುರು ತನಕ, ಗುರುವನ ನಿನ್ನ ತನಕ, ಕಳಲೋಗಲುವನ ಗುರು ತನಕ, ಸತ್ಯ ಸಂಗ ಗಡಿ ತನಕ, ಗುರುನಾಥ ಸಂಗವಾಳುವನಗ ಬಾಲ್ತುಕ, ಗುರುನಾಥ ಸಂಗವಾಳುವನಗ ಬಾಲ್ತುಕ. ಚೈತ್ರ ಎಕ್ಕಾದಶಿಗೆ ಹೊಡೆದಂಗ ಸಿಕ್ಕ
ಹೌದು, ಇನ್ನೊಂದು ತಾಸು.
ಮುಂಡಸ ಬರ್ತಾದ ಶಿಂಗಣಪುರ ತನಕ. ಚೈತ್ರ ಎಕಾದಶಿಗೆ ಹೊಡೆದಂಗ ಸಿಕ್ಕ ಮುಂಡಸ ಬರ್ತಾದ ಶಿಂಗಣಪುರ ತನಕ. ಹಿರಿಯರೆಲ್ಲ ಹಾಕ್ಯಾರಪ್ಪ ತೂಕ, ಮುಂಡಸ ಸುದ್ದಿ ಹೋಯ್ತು 56 ದೇಶಗ. ಮುಂಡಸ ಸುದ್ದಿ ಹೋಯ್ತು 56 ದೇಶಗ. ಗುರುವನ ನಾನಿನ್ನ ತನಕ, ಕಳಲು ಅಗಲವನ ಗುರು ತನಕ, ಗುರುವನ ನಾನಿನ್ನ ತನಕ, ಕಳಲು ಅಗಲವನ ಗುರು ತನಕ, ಸತ್ಯ ಸಂಗ ಗೋರ ಗಡಿ ತನಕ, ಗುರುನಾಥ ಸಂಗದಾರವನಗ ಪಾಲ್ತುಕ, ಗುರುನಾಥ ಸಂಗದಾರವನಗ ಪಾಲ್ತುಕ. ಗುರುವಿನ ಮ್ಯಾಲ ಮನಸ್ಸಿನ ಪಕ್ಕ, ಹರಡಿ ಮನಸ್ಸಿಗೆ ಹಾಕ್ಯಾನ ಲೋಕ. ಗುರುವಿನ ಮ್ಯಾಲ ಮನಸ್ಸಿನ ಪಕ್ಕ, ಹರಡು ಮನಸ್ಸಿಗೆ ಹಾಕ್ಯಾನ ಲೋಕ. ಗುರು ಮರ್ಕೊಂಡು ಹೋಗೋ ಮೋಕ್ಷಕ್ಕ, ಗುರು ಮದಗೊಂಡ ಹಾಡಿದ ಜನ ಕೂಡಿದ ದೈವಕ. ಗುರು ಮದಗೊಂಡ ಹಾಡಿದ ಜನ ಕೂಡಿದ ದೈವಕ. ಆ ಗುರುವನೇನು ನಾನಿನ್ನ ತನಕ, ಕಳಲು ಅಗಲುವನ ಗುರು ತನಕ, ಗುರುವನೇನು ನಾನಿನ್ನ ತನಕ, ಕಳಲು ಅಗಲುವನ ಗುರು ತನಕ, ಸತ್ಯ ಸಂಗ ಗಡಿ ತನಕ, ಗುರುನಾಥ ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಒಂದಾಗಿ ನಮಗೆ ಎಲ್ಲೆಲ್ಲಿ ಆನಂದವೋ, ನಮಗೆ ಎಲ್ಲೆಲ್ಲಿ ಆನಂದವೇ. ಗುರುವ ಬಂದೆನು ನಾನಿನ ತನಕ, ಪರಲೋಕದವನ ಗುರು ತನಕ. ಗುರುವ ಬಂದೆನು ನಾನಿನ ತನಕ, ಪರಲೋಕದವನ ಗುರು ತನಕ. ಗಡಿ ತನಕ. ಗುರುನಾಥ ಕಂದವಾಡ ಎನಗ ಪಾಲ್ತುಕ. ಗುರುನಾಥ ಕಂದವಾಡ ಎನಗ ಪಾಲ್ತುಕ.